ಮೈಸೂರು ದಸರಾ ನಾಡಿಗೆ ಹೆಸರಾದರೆ ಹುಕ್ಕೇರಿ ದಸರಾ ಭಾವೈಕ್ಯತೆಗೆ ಹೆಸರು. ಹುಕ್ಕೇರಿ ದಸರಾ ಉತ್ಸವನ್ನ ಇಂದು ಕಟಕೋಳ ಎಂ ಚಂದರಗಿಯ ಪೂಜ್ಯರು ಆದ ಶ್ರೀ ತಪಭೂಷಣ್ ತಪೋರತ್ನ ಶ್ರೀ ವೀರಭದ್ರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಹುಕ್ಕೇರಿ ಶ್ರೀಗಳು ಆಗಿರುವಂತಹ ಶಬ್ರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ತಾಲೂಕು ದಂಡಾಧಿಕಾರಿಗಳು, ಪುರಸಭೆ ಅಧ್ಯಕ್ಷರು ಹಾಗೂ ತಾಲೂಕಿನ ಗಣ್ಯ ವ್ಯಕ್ತಿಗಳು ಸೇರಿ ಎರಡು ಸಾವಿರದ ಇಪ್ಪತ್ತೈದರ ಹುಕ್ಕೇರಿ ಹಿರೇಮಠದ ದಸರಾ ಉತ್ಸವವನ್ನು ಉದ್ಘಾಟಿಸಿದರು.
ಪೇಟ ಹಾಕಿ ದಸರಾ ಉತ್ಸವವನ್ನು ಉದ್ಘಾಟನೆ ಮಾಡುವುದನ್ನು ನಾವು ನೋಡ್ತೀವಿ. ಆದ್ರೆ ನಮ್ಮ ಬೂಡಾ ಇಂಜಿನಿಯರ್ ಆಗಿರ್ತಕ್ಕಂಥ ಬಸವರಾಜ್ ಹಿರೇಮಠ ಅವ್ರ ಜೊತೆ ಮೊನ್ನೆ ನಾವು ಸಂಪರ್ಕಿಸಿದಾಗ, ನಾನಂದೆ, ಅವ್ರ ಮನೆಗೆ ಹೋದಾಗ ಅಲ್ಲಿ ಇತ್ತಿತ್ತಲಾಗಿ ನಮಗೆಲ್ಲ ಗಾಂಧಿ ಟೋಪಿಗೆ ಮತ್ತೆ ಇವೆಲ್ಲ ಟೋಪಿಗೆಗಳು ನಮ್ಮ ಉತ್ತರ ಕರ್ನಾಟಕದ ಮರಿ ಆಗ್ತಾ ಇದ್ದಾವೆ. ಅವ್ರ ಮನೆಗೆ ಹೋದ ತಕ್ಷಣ ಇದನ್ನ ಅವ್ರ ಅಲ್ಲಿ ನೋಡಿ, ಇದು ಅದ್ಭುತವಾಗ್ಯದ, ಇದನ್ನೇ ಮಾಡೋಣ ಅಂದಾಗ, ಈ ದಸರಾ ಉತ್ಸವಕ್ಕೆ ಪ್ರತಿನಿತ್ಯ ಬರುವಂತ ಅತಿಥಿಗಳಿಗೆ ನಾವು ಇವನ್ನೇ ಹಾಕ್ಬೇಕು ಅಂತ ಹೇಳಿ ಬಸವರಾಜ ಹಿರೇಮಠರು ತಮ್ಮ ಸೇವೆಯನ್ನ ಮಾಡಿದ್ದಾರೆ.